Sanjevani.
ಬಗ್ಗೆ ನಿನ್ನೆ ಮಾಧ್ಯಮದವ್ರು ನನಗೆ ಕಾಲ್ ಮಾಡಿದ್ರು ಕೂಡ DMಗೆ ಇದು ಏನಾಗಿದೆ ಒಂದು ರಿಪೋರ್ಟ್ ಸಬ್ಮಿಟ್ ಮಾಡಕ್ಕೆ ಹೇಳಿದ್ದೀನಿ. ಅವ್ರು ಹೇಳೋ ಪ್ರಕಾರ ಯಾವುದೋ ಒಂದು ಪ್ರೈವೇಟ್ ಕಾಲೇಜ್, ಅದು ಗೌರ್ಮೆಂಟ್ ನರ್ಸಿಂಗ್ ಕಾಲೇಜ್ ಅಲ್ಲ, ಪ್ರೈವೇಟ್ ನರ್ಸಿಂಗ್ ಕಾಲೇಜಲ್ಲಿ ಅವ್ರು ಏನೋ ಇದು ಟ್ರೀಟ್ಮೆಂಟ್ ಸ್ಪ್ರೇ ಮಾಡುವಾಗ ಕೆಲವು ಸ್ಟೂಡೆಂಟ್ಸ್ ಅಸ್ವಸ್ಥ ಆಗಿದೆ, ಅಂದರೆ ಅವರು ಅಸ್ವಸ್ಥ ಆಗಿ ಅಡ್ಮಿಟ್ ಆಗಿದ್ದಾರೆ ಅಂತ ಹೇಳಿದರು. ಈಗ ಅವರೆಲ್ಲ ಸರಿ ಹೋಗಿದ್ದಾರೆ, ಇನ್ನೂ ಇಬ್ಬರು ಹಾಸ್ಪಿಟಲೈಸ್ಡ್ ಇದ್ದಾರೆ ಅಂತ ಹೇಳಿದ್ದಾರೆ. ಅದು ಮಾನಿಟರ್ ಮಾಡ್ತಾ ಇದ್ದಾರೆ.
ಸರ್,
ಡೀಟೇಲ್ಡ್ ರಿಪೋರ್ಟ್ ಬಂದಿಲ್ಲ ನನಗಿನ್ನು.
ಅಲ್ಲೇ ಸರ್, ಈಗ ಒಂದು ಇದರಲ್ಲಿ ಎಸಿ ಇದ್ರಾಗಿ ಇದಕ್ಕೆ ಏರ್ ಫ್ರೆಶ್ನರ್ಗೆ ಇಲಿ ಪಾಷಾಣ ಹಾಕ್ತಾರೆ, ಇಲಿ ಹೊಡೆದು. ಅದರಿಂದ
ಇಲ್ಲ, I don't know, it's a private college. ಅವರು ಏನೇನು ಮಾಡ್ತಾ ಇದ್ದಾರೆ ನಾವು ಚೆಕ್ ಮಾಡ್ತೀವಿ, ಯಾಕೆ ಹೀಗಾಯಿತು ಏನಂತ. ನಾನು ರಿಪೋರ್ಟ್ ಕೇಳಿದ್ದೀನಿ, ರಿಪೋರ್ಟ್ ಬಂದಮೇಲೆ will take appropriate action.
Sir, ಇದು ಮೂಡ ಹಗರಣದ ಬಗ್ಗೆ ಸಿಎಂ ರಾಜೀನಾಮೆ ಕೊಡಬೇಕು ಅಂತ ಕೇಳ್ತಾ ಇದ್ದಾರೆ ಸರ್ ಅಪೋಸಿಷನ್.
ಏನು ಮಾಡಬೇಕು? ಯಾರು ಇಲ್ಲ, ಏನು ಅಕ್ರಮ ಏನಾಗಿದೆ ಅಂತ ಹೇಳಬೇಕಲ್ಲ ಅವರು. ನೋಡಿ, ಈಗಾಗಲೇ ಅದು ಮ್ಯಾಟರ್ ಸಬ್ಜುಡಿಸ್ ಇದೆ. ಈಗ ಅದಕ್ಕೆ ಅದರ ಅಪೀಲ್ ಅಂದರೆ ಗವರ್ನರ್ ಏನು ಪರ್ಮಿಷನ್ ಕೊಟ್ಟಿದ್ದಾರೆ, ಅದರ ವಿರುದ್ಧ ಅಪೀಲ್ ಹೋಗಿದ್ದಾರೆ ಆಲ್ರೆಡಿ. ಈಗ ಕೋರ್ಟಲ್ಲಿ ಇದೆ ಮ್ಯಾಟರ್, ಮತ್ತೆ 29ಗೆ ಅದು ಲಿಸ್ಟ್ ಆಗಿದೆ. ಅಲ್ಲಿವರೆಗೆ ಅದ್ಯಾವುದು ಮ್ಯಾಟರ್ ಪ್ರೆಸಿಪಿಟೇಟ್ ಮಾಡಬಾರ್ದು ಅಂತ ಹೇಳಿ ಈಗಾಗಲೇ ಕೋರ್ಟ್ ಡೈರೆಕ್ಷನ್ ಇದೆ. ಮತ್ತು ಅವರು ಭಾಳ ಸ್ಪಷ್ಟವಾಗಿ BJPಯವ್ರು ಹೇಳಬೇಕು, ಇದರಲ್ಲಿ ಅಕ್ರಮ ಏನಾಗಿದೆ, ರಾಜೀನಾಮೆ ಯಾಕೆ ಕೇಳ್ತಾ ಇದ್ದಾರೆ ಅವರು? ಇದೇನು ನಮ್ಮ ಸರ್ಕಾರ ಇದ್ದಾಗ ಇದು ಅಲೌಟ್ ಆಗಿತ್ತಾ, ಅಥವಾ ಇದರಲ್ಲಿ ಏನು ಅಕ್ರಮ ಏನಿದ್ರೆ ಚೀಫ್ ಮಿನಿಸ್ಟರ್ ರೋಲ್ ಇಲ್ಲ ಇದರಲ್ಲಿ. In all the sequence of chief minister ರೋಲೇ ಇಲ್ಲ ಎಲ್ಲೂ ಕೂಡ. ಮತ್ತೆ ಅವ್ರು ರಾಜೀನಾಮೆ ಕೇಳೋದ್ರ ಉದ್ದೇಶ ಏನಂತ ಅರ್ಥ ಆಗ್ತಾ ಇಲ್ಲ ನಾವು. ಹೀಗೇನೆ ನಿಮಗೆ ಗೊತ್ತಿರೋ ಪ್ರಕಾರ ಹಿಂದೆ ಯಡಿಯೂರಪ್ಪ ಅವ್ರ ಮೇಲೂ ಕೂಡ ಪ್ರೈವೇಟ್ ಪರ್ಸನ್
ಅವರು ನಿನ್ನ ಕಾಂಗ್ರೆಸ್ ಪ್ರೊಟೆಸ್ಟ್ ಅಲ್ಲಿ ಸಿದ್ದರಾಮಯ್ಯ ಆದಂತ ಮೈಬೂಬ ಮುಫ್ತಿ ಆಯ್ತಲ್ಲ, ಆ ರೀತಿಯಾದಂತ ಪರಿಸ್ಥಿತಿನ ಗವರ್ನರ್ ಎದುರಿಸಬೇಕಾಗುತ್ತೆ ಅಂತ ಹೇಳಿದ್ದಾರೆ.
ನೋ ನೋ ನಾನು ಆ ರೀತಿ ಯಾವುದು ಆಗಲ್ಲ ನೋಡಿ. No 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 no, I will not agree with that. ಯಾಕಂದರೆ ನೋಡಿ, ನಮ್ಮ ಸರ್ಕಾರ ಇಲ್ಲಿ ಕಾನೂನು ಸುವ್ಯವಸ್ಥೆ ಸರಿಯಾಗಿದೆ. ಇಲ್ಲಿ ಎಲ್ಲ ನಮ್ಮ ಕಾಂಗ್ರೆಸ್ಸಿನ ಕಾರ್ಯಕರ್ತರು, ಕಾಂಗ್ರೆಸ್ ಪಕ್ಷದ ಮುಖಂಡರು ಯಾವತ್ತೆಂದೂ ಕೂಡ ಕಾನೂನು ಕೈಗೆ ತೆಗೆದುಕೊಳ್ತಕ್ಕಂಥ ಕೆಲಸ ಮಾಡೋದಿಲ್ಲ. ನಮ್ಮ ಸರ್ಕಾರ ಇದೆ, ಇದು safety of the people is our responsibility. ಹಾಗೆ ಅವ್ರು ಏನೋ ಇದರಲ್ಲಿ ಮಾತಾಡಿರ್ಬೋದೇ ವಿನಃ ಆ ರೀತಿ ಯಾವುದು ಪರಿಸ್ಥಿತಿ ನಮ್ಮ ರಾಜ್ಯದಲ್ಲಿ ಉದ್ಭವ ಆಗೋದಿಲ್ಲ. ರಾಜ್ಯಪಾಲರು ಮಾಡಿರ್ತಕ್ಕಂಥ ತಪ್ಪಿದೆ, ಆದರೆ ಅದನ್ನು ಕಾನೂನಾತ್ಮಕವಾಗಿ ಹೋರಾಟ ಮಾಡ್ತೀವಿ ವಿನಃ ಈ ರೀತಿ ಬೀದಿಗಿಳಿದು ಅಂದ್ರೆ ಕಾನೂನು ಕೈ ತೆಗೆದುಕೊಂಡು ಅಂತ ಪರಿಸ್ಥಿತಿ ನಮ್ಮ ರಾಜ್ಯದಲ್ಲಿ ಬರೋಲ್ಲ ಅಂತಕ್ಕಂಥ.
ಒಂದು ಕಾನೂನಾತ್ಮಕ ಸಂವಿಧಾನಿಕ ಹುದ್ದೆಯಲ್ಲಿಂತ ಸ್ಥಾನದಲ್ಲಿದ್ದಂತ ಗವರ್ನರ್ ಬಗ್ಗೆ ಮಾತಾಡ್ತಾರೆ.
ಇಲ್ಲ, ಅವ್ರು ಮಾಡಿರ್ತಕ್ಕಂಥ ತಪ್ಪಿದೆ, ಅದಕ್ಕೆ ಅವ್ರು ಹೇಳಿದ್ದಾರೆ. ಬಟ್ ಆ ರೀತಿ we don't endorse those.